ರಾಹುಲ್ ಗಾಂಧಿಯವರು ಮೀಸಲಾತಿ ರದ್ದುಗೊಳಿಸುವ ಹೇಳಿಕೆ ನೀಡಿರುವ ರಾಹುಲ್ ಗಾಂಧಿಯವರ ಸಂಸತ್ ಸದಸ್ಯತ್ವ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು. ಈ ಸಂದರ್ಭದಲ್ಲಿ ಮಂಡಲ ಅಧ್ಯಕ್ಷರಾದ ಮಾರುತಿ ಗಾವರಾಳ, ಪ್ರಧಾನ ಕಾರ್ಯದರ್ಶಿಗಳಾದ ಅಯ್ಯಣ್ಣಗೌಡ ಕೆಂಚಮ್ಮನವರ್, ಅಮರೇಶ್ ಹುಬ್ಬಳ್ಳಿ, ಎಸ್ಸಿ ಮೋರ್ಚಾ ಅಧ್ಯಕ್ಷ ಸಿದ್ದು ಮಣ್ಣಿನವರ್, ಎಸ್ಟಿ ಮೋರ್ಚಾ ಅಧ್ಯಕ್ಷ ದ್ಯಾಮಣ್ಣ ಉಚ್ಚಲಕುಂಟಿ, ಜೆಡಿಎಸ್ ಜಿಲ್ಲಾ ವಕ್ತಾರ ಮಲ್ಲಣ್ಣಗೌಡ ಕೋನನಗೌಡ್ರು, ಜೆಡಿಎಸ್ ಮುಖಂಡರಾದ ವೀರಣ್ಣ ಹುಬ್ಬಳ್ಳಿ, ಶಿವಶಂಕರ್ರಾವ್ ದೇಸಾಯಿ, ಬಸವಲಿಂಗಪ್ಪ ಬೂತೆ, ಅರವಿಂದಗೌಡ ಪಾಟೀಲ್, ಹಂಚಾಳಪ್ಪ ತಳವಾರ್, ಪೂರ್ಣ ಶಂಕ್ರಪ್ಪ ಸುರಪುರ, ಶರಣಪ್ಪ ರಾಂಪುರ, ಫಕೀರಪ್ಪ ತಳವಾರ್, ಮಹಿಳಾ ಮೋರ್ಚಾ ಅಧ್ಯಕ್ಷೆ ಸಂತೋಷಿಮಾ ಜೋಶಿ, ಯಲಬುರ್ಗಾ ಪಟ್ಟಣ ಪಂಚಾಯತ್ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಮೋರ್ಚಾಗಳ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ದೇಶದ ಜನರಿಗೆ ಕಾಂಗ್ರೆಸ್ ಪಕ್ಷದ ಕೊಡುಗೆ ಶೂನ್ಯ. ದೇಶದ ಘನತೆ ಗೌರವದ ಬಗ್ಗೆ ಚಿಂತೆ ಮಾಡದ ಕಾಂಗ್ರೆಸ್ಸಿಗರು ಸಂವಿಧಾನ ರಕ್ಷಣೆ ಮಾಡುತ್ತೇನೆ ಎಂದು ಈ ರೀತಿ ಹೇಳಿಕೆ ನೀಡಿದ್ದು ನಿಜಕ್ಕೂ ಖಂಡನೀಯ. ರಾಹುಲ್ ಗಾಂಧಿಯವರು ಬುದ್ಧಿಮಾಂದ್ಯರೋ ಅಥವಾ ಮಾನಸಿಕ ಅಸ್ತಿತ್ವ ಇದೆಯಾ ಎಂಬುದು ಗೊತ್ತಾಗುತ್ತಿಲ್ಲ ಎಂದು ಮಾಜಿ ಸಚಿವ ಹಾಲಪ್ಪ ಆಚಾರ್ ಹೇಳಿದರು. ಪಟ್ಟಣದಲ್ಲಿ ಶನಿವಾರ ಭಾರತೀಯ ಜನತಾ ಪಾರ್ಟಿ ಯಲಬುರ್ಗಾ ಮಂಡಲದ ಕಚೇರಿಯಿಂದ ಪ್ರತಿಭಟನೆ ಪ್ರಾರಂಭವಾಗಿ ಪಟ್ಟಣದ ಪ್ರಮುಖ ರಸ್ತೆ ಮಾರ್ಗವಾಗಿ ಕನಕದಾಸ ಸರ್ಕಲ್, ಅಂಬೇಡ್ಕರ್ ವೃತ್ತ, ಅಪ್ಪು ಸರ್ಕಲ್ ಮಾರ್ಗವಾಗಿ ಕಿತ್ತೂರ ರಾಣಿ ಚೆನ್ನಮ್ಮ ಸರ್ಕಲ್ ಹತ್ತಿರ ಮುಂದೆ ಪ್ರತಿಭಟನಾಕಾರರು ಕಾಂಗ್ರೆಸ್ ಪಕ್ಷದ ವಿರುದ್ಧ ಘೋಷಣೆ ಕೂಗುತ್ತಾ ಸಾಕಷ್ಟು ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರು ಎಲ್ಲರೂ ಒಟ್ಟಿಗೆ ಸೇರಿ ಮಾಜಿ ಸಚಿವ ಹಾಲಪ್ಪ ಆಚಾರ್ ನೇತೃತ್ವದಲ್ಲಿ ಯಲಬುರ್ಗಾ ತಾಲೂಕು ಎಸ್ಸಿ ಎಸ್ಟಿ ಮೋರ್ಚಾ ವತಿಯಿಂದ ಮೀಸಲಾತಿ ರದ್ದುಗೊಳಿಸುವ ಹೇಳಿಕೆ ನೀಡಿರುವ ರಾಹುಲ್ ಗಾಂಧಿಯವರ ಸಂಸತ್ ಸದಸ್ಯತ್ವ ಸ್ಥಾನವನ್ನು ರದ್ದುಗೊಳಿಸಬೇಕು ಎಂದು ರಾಹುಲ್ ಗಾಂಧಿಯ ಫೋಟೋವನ್ನು ದಹನ ಮಾಡುವ ಮೂಲಕ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾಜಿ ಸಚಿವ ಹಾಲಪ್ಪ ಆಚಾರ್ ಮಾತನಾಡಿದ್ದ ಅವರು, ಕಾಂಗ್ರೆಸ್ ಪಕ್ಷದವರು ಈ ಹಿಂದೆ ಕೇಂದ್ರ ಸರ್ಕಾರದಲ್ಲಿ 60 ವರ್ಷಗಳ ಕಾಲ ಆಡಳಿತ ಮಾಡಿದ್ದವರು. ಜನಹಿತಕ್ಕಾಗಿ ಕೆಲಸ ಮಾಡದೆ ಬರೀ ಕುಟುಂಬ ರಾಜಕಾರಣ ಮಾಡಿದ್ದಾರೆ. ಬರೀ ವೋಟ್ ಬ್ಯಾಂಕ್ಗೋಸ್ಕರ ಮಾತ್ರ ಸೀಮಿತ. ನಮ್ಮ ದೇಶದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಆದಿವಾಸಿ ಬುಡಕಟ್ಟು, ಹಿಂದುಳಿದ ವರ್ಗಗಳ ಮೀಸಲಾತಿಯನ್ನು ರದ್ದು ಮಾಡುತ್ತೇವೆ ಎಂದು ಹೇಳಿದ್ದ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಸಂಸತ್ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಮತ್ತು ರಾಜ್ಯ ಕಾಂಗ್ರೆಸ್ ಸರ್ಕಾರ ಮೂಡ ಹಗರಣ, ವಾಲ್ಮೀಕಿ ನಿಗಮದ ಹಗರಣದಿಂದ ಕೂಡಿದ್ದ ಭ್ರಷ್ಟಾಚಾರ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರವಾಗಿದೆ ಎಂದು ಮಾಜಿ ಸಚಿವರು ಹೇಳಿದರು. ನಂತರ ಅನೇಕ ಪಕ್ಷದ ಮುಖಂಡರು ಮಾತನಾಡಿ, ಈ ವೇಳೆ ಲೋಕಸಭಾ ಕಾಂಗ್ರೆಸ್ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿಯವರು ಅಮೆರಿಕದ ಜಾರ್ಜ್ ಟೌನ್ನಲ್ಲಿ ಮೀಸಲಾತಿ ತೆಗೆಯುತ್ತೇವೆ ಎಂದು ಸಂವಿಧಾನ ವಿರೋಧಿ ಹೇಳಿಕೆ ನೀಡಿರುವ ಇವರನ್ನು ವಿರೋಧ ಪಕ್ಷದ ನಾಯಕ ಮತ್ತು ಸಂಸತ್ ಸದಸ್ಯತ್ವಕ್ಕೆ ರಾಜೀನಾಮೆ ನೀಡಬೇಕು ಎಂದು ಬಿಜೆಪಿ ಹಿರಿಯ ಮುಖಂಡ ಬಸ್ಲಿಂಗಪ್ಪ ಭೂತೆ, ಮಂಡಲ ಅಧ್ಯಕ್ಷ ಮಾರುತಿ ಗೌವರಾಳ, ಹಂಚಾಳಪ್ಪ ತಳವಾರ್, ಜೆಡಿಎಸ್ ಜಿಲ್ಲಾ ವಕ್ತಾರ್ ಮಲ್ಲಣ್ಣಗೌಡ ಕೋನನಗೌಡ್ರು ಮೀಸಲಾತಿ ಕುರಿತು ಹೇಳಿಕೆ ನೀಡಿದ್ದ ಕುರಿತು ಕಾಂಗ್ರೆಸ್ ಪಕ್ಷದ ಜನವಿರೋಧಿ ನೀತಿಯನ್ನ ಖಂಡಿಸಿ ಪ್ರತಿಭಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಬಸ್ಲಿಂಗಪ್ಪ ಭೂತೆ, ಮಾರುತಿ ಗೌವರಾಳ, ಶಿವಶಂಕರ್ ರಾವ್ ದೇಸಾಯಿ, ಅರವಿಂದ ಗೌಡ ಪಾಟೀಲ್, ಶಿವಕುಮಾರ್ ನಾಗಲಾಪುರ ಮಠ, ಅಯ್ಯಣ್ಣಗೌಡ ಕೆಂಚಮ್ಮನವರ್, ವೀರಣ್ಣ ಹುಬ್ಬಳ್ಳಿ, ಹಂಚ್ಯಾಳಪ್ಪ ತಳವಾರ್, ಶಂಕರಪ್ಪ ಸುರಪುರ, ಶರಣಪ್ಪ ರಾಂಪುರ, ಫಕೀರಪ್ಪ ತಳವಾರ್, ಸಂತೋಷಿಮ್ಮ ಜೋಶಿ, ಯಲಬುರ್ಗಾ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಅಂದಯ್ಯ ಕಳ್ಳಿಮಠ, ಉಪಾಧ್ಯಕ್ಷೆ ವಿಜಯಲಕ್ಷ್ಮಿ ಬೇಳೇರಿ, ಸದಸ್ಯರಾದ ಅಮರೇಶ್ ಹುಬ್ಬಳ್ಳಿ, ಅಶೋಕ ಅರ್ಕೇರಿ, ಕಳಕಪ್ಪ ತಳವಾರ್, ವಸಂತಕುಮಾರ್ ಭಾವಿಮನಿ, ಬಸ್ಲಿಂಗಪ್ಪ ಕೊತ್ತಾಲ್, ಸಿದ್ದು ಮಣ್ಣಿನ್ನವರ್, ಶಿವಾನಂದ ಬಣಕಾರ್ ಮತ್ತು ಪಕ್ಷದ ಕಾರ್ಯಕರ್ತರು ಮತ್ತಿತರರು ಭಾಗವಹಿಸಿದ್ರು.
ಈ ಕಾಂಗ್ರೆಸ್ನ ವಿರೋಧ ಪಕ್ಷದ ನಾಯಕನ ಮಾತು ನೆಮ್ಮದಿಯನ್ನ ಕಸಿದುಕೊಳ್ತಕ್ಕಂಥ ಹೇಳಿಕೆಯ ವಿರುದ್ಧ ಇಡೀ ದೇಶ ಇವತ್ತು ಎದ್ದು ನಿಂತಿದೆ. ಹಿಂದೆ ನೆಹರೂರಾಯ್ತು, ಇಂದಿರಾ ಗಾಂಧಿ ಅವರಾಯ್ತು, ರಾಜೀವ್ ಗಾಂಧಿ ಅವರಾಯ್ತು, ಯಾವತ್ತು ಮೀಸಲಾತಿಗೆ ಸಹಮತವನ್ನ ಕೊಡ್ಲಿಲ್ಲ ಅವರು. ಕಾಲ್ಕೇರವರ ಕಾಕ ಕಾಲ್ಕೇರವರ ವರದಿ ಇರ್ಬೋದು, DP Mandal ವರದಿ ಇರ್ಬೋದು, ಅವೆಲ್ಲವನ್ನ ಕಸದ ಬುಟ್ಟಿಗೆ ಹಾಕಿದಂತ ನಾಯಕರು ಕಾಂಗ್ರೆಸ್ನವರು. ಇವತ್ತು ಮತ್ತೆ ನೆಮ್ಮದಿಯಾಗಿದ್ದಂತ ಈ ರಾಷ್ಟ್ರದಲ್ಲಿ ಸಂವಿಧಾನಾತ್ಮಕವಾಗಿ ಕೊಟ್ಟಿರ್ತಕ್ಕಂಥ ಮೀಸಲಾತಿಯ ವಿರುದ್ಧ ಮಾತಾಡ್ತಕ್ಕಂಥ ಈ ಕಾಂಗ್ರೆಸ್ನವರಿಗೆ, ಈ ರಾಹುಲ್ ಗಾಂಧಿಗೆ ದೇಶ ಇವತ್ತು ಬುದ್ಧಿ ಹೇಳ್ತಕ್ಕಂಥ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿಕೊಂಡಾರ. ಬುದ್ಧಿ ಮಾನ್ಯ ಅಂತ ಹೇಳ್ಬೇಕು, ಮಾನಸಿಕ ಅಸ್ತಿತ್ವ ಇಲ್ಲದಂತವ್ರು ಅಂತ ಹೇಳ್ಬೇಕು. ಇಂಥವ್ರು ಈ ದೇಶದ ಕಾಂಗ್ರೆಸ್ಸಿನ ನಾಯಕರು. ಇವರೆಲ್ಲ ಕಾಂಗ್ರೆಸ್ಸಿನ ವಿರೋಧ ಪಕ್ಷದ ಇವತ್ತು ನಾಯಕರು, ಇಂಡಿಯಾ ಗುಂಪಿನ ನಾಯಕರು ಅಂತಂದ್ರೆ ನಾವೆಲ್ಲರೂ ಕೂಡ ಭಾರತೀಯರು ತಲೆ ತಗ್ಗಿಸ್ಬೇಕಾಗಿದೆ. ಭ್ರಷ್ಟಾಚಾರಕ್ಕೆ ಕುಮ್ಮಕ್ಕು ಕೊಡ್ತಕ್ಕಂಥ ಮುಖ್ಯಮಂತ್ರಿ ಇವತ್ತು ಅಹಿಂದ ನಾಯಕ ಅಂತ ಹೇಳಿ ಇವತ್ತು SC ST ಜನರ ಆ ಸಮುದಾಯದ ದುಡ್ಡನ್ನ ಸುಮಾರು 25,000 ಕೋಟಿಯನ್ನ ಅವರಿಗೆ ಸಿಗಬೇಕಾದಂತ ಹಣವನ್ನ ಇವತ್ತು ವರ್ಗಾವಣೆ ಮಾಡಿದಂತ ಈ ಕಾಂಗ್ರೆಸ್, ಈ ಸಿದ್ದರಾಮಯ್ಯ ಬಡವರ ಪರವಾಗಿ ಎಲ್ಲದಾರೆ ಇವರು?
ಅವ್ರು ಹೇಳ್ತಾರೆ, ಇಲ್ಲ, ಈ ದೇಶಕ್ಕಾಗಿ ಗಾಂಧಿ ಅವರ ಕುಟುಂಬ ಸ್ವಾತಂತ್ರ್ಯ ಕೊಡಿಸ್ತಂತ. ಇವರು ಕೇವಲ ನಾಲ್ಕೈದು ಜನದಿಂದ ಸ್ವಾತಂತ್ರ್ಯ ಸಿಕ್ತಿ ಈ ದೇಶಕ್ಕೆ. ಸಾವಿರಾರು ವೀರ ಪುರುಷರು ಮರಣ ಹೊಂದಿದ್ದಾರೆ. ಅದನ್ನ ಇತಿಹಾಸವನ್ನ ಮುಚ್ಚಿಟ್ಟು ಇವತ್ತು ಕೇವಲ ಈ ದೇಶವನ್ನ ಕೊಳ್ಳೆ ಹೊಡೆದಿದ್ರಲ್ಲ, ನಾಚಿಕೆ ಆಗಲ್ಲ ನಿಮ್ಗೆ? ಅದರ ಜೊತೆಗೆ ಮತ್ತೀಗ ದಲಿತರ ಒಂದು ಮೀಸಲಾತಿಯನ್ನ ತೆಗಿತೀವಿ ಅಂತ ಹೇಳ್ತಾ ಇದ್ರೆ, ಸ್ವಾಮಿ, ಒಂದು ಓಪನ್ ಚಾಲೆಂಜ್ ಆಗ್ತಾ ಇದೀನಿ ಇವತ್ತು. ನಿಮಗೇನಾದ್ರೂ ತಾಕತ್ತು ದಮ್ಮು ನಿಮ್ಮ ಕಾಂಗ್ರೆಸ್ ಪಕ್ಷಕ್ಕಿದ್ರೆ ಸಂವಿಧಾನ ಮುಟ್ಟಿ ನೋಡಿ. ಇವತ್ತು ಕೇವಲ ಎಲ್ಲ ನಮ್ಮ ದಲಿತರು ಮತ್ತು ಹಿಂದುಳಿದ ವರ್ಗದವರ ಹತ್ರ, ಎಲ್ಲರ ಹತ್ರ ಕೈಯಲ್ಲಿ ಪೆನ್ನಿದಾವೆ. ಅದನ್ನೇನೋ ಮುಟ್ಟಕ್ ಹೋದ್ರೆ ನಮ್ಮೆಲ್ಲರ ಹತ್ರ ಗನ್ ಬರ್ತವೆ, ನೆನ್ಪಿಟ್ಕೊಡ್ರಿ, ಇದು ಎಚ್ಚರಿಕೆ ಅಂತ ಹೇಳಿ ಇವತ್ತು ನೀವೆಲ್ಲರೂ ಈ ಹೋರಾಟಕ್ಕೆ ಭಾಗವಹಿಸಿ ಯಶಸ್ವಿಗೊಳಿಸಿದ್ದಕ್ಕೆ ನಮ್ಮ ಎಲ್ಲ ಯಲಬುರ್ಗಾ ಮಂಡಲದ ಎಲ್ಲರ ಪರವಾಗಿ ಅಭಿನಂದನೆ ಹೇಳಿ ನನ್ನ ಮಾತು ಮುಗಿಸುತ್ತೇನೆ.